ಎಲ್ಲ ಯೂಟ್ಯೂಬ್ ವಿಡಿಯೋ ನೋಡುವ ಚಾಲಕ ಸಹೋದರರಿಗೆ ನಮಸ್ಕಾರ. ಇವತ್ತು ಬೇಲೂರು ಮಾರ್ಗವಾಗಿ ಚಿಕ್ಕಮಗಳೂರಿಗೆ ಲೋಡ್ ತಗೊಂಡು ಹೋಗ್ತಾ ಇದ್ದೀವಿ. ಒಂದು ಅವಕಾಶ ಸಿಕ್ಕರೆ ಗಾಡಿನ ಪಾರ್ಕ್ ಮಾಡಿ ಬೇಲೂರಿನೆಲ್ಲ ಸುತ್ತಾಡಿಕೊಂಡು ಪುರಾತನ ಕಾಲದ ಎಲ್ಲ ಒಂದು ಐತಿಹಾಸಿಕ ಸ್ಥಳವನ್ನು ನೋಡಿಕೊಂಡು ಹೋಗೋಣ ಅಂತ ಪ್ಲಾನ್ ಮಾಡಿದ್ದೇವೆ.
ಗಾಡಿ ಇಲ್ಲೆಲ್ಲ ಸೈಡ್ಗೆ ಹಾಕಿದ್ದೀನಿ, ಕ್ಯಾಮ್ರಾ ಎಲ್ಲ ಐತೆ. ಬೇಲೂರಿಗೆ ಹೋಗಿ ಒಂದು ರೌಂಡ್ ಬೇಲೂರಿಗೆ ಹೋಗಿ ಬರೋಣ ಅಂತ ಬಂದಿದ್ದೀನಿ. ನೋಡೋಣ, ಅವ್ರನ್ನ ಕೇಳ್ತೀನಿ, ಗಾಡಿ ಇಲ್ಲಿ ಪಾರ್ಕ್ ಮಾಡ್ತೀನಿ ಅಂತ ಕೇಳ್ತೀನಿ. ನೋಡೋಣ, ಒಂದು ಅರ್ಧ ಗಂಟೆ ಹೋಗಿ ಬರೋಕ್ಕೆ ಓಕೆ ಅಂದರೆ ಓಕೆ. ಸರ್ ನಮಸ್ತೆ ಸರ್, ಇದು ನಮ್ಮ ಗಾಡಿ ಸ್ವಲ್ಪ ಇಲ್ಲಿ ಪಾರ್ಕ್ ಮಾಡಿದ್ದೀರಿ, ಒಂದು ಅರ್ಧ ಗಂಟೆ ಹೋಗಿ ಬರ್ತೀರಿ ನಾವು ಓಕೆನಾ? ನಿಮ್ಮ ಹೆಸರು ಸರ್? ಕಾರ್ತಿಕ್ ಅಂತ. ಹೆಂಗ ಸದ್ಯಕ್ಕೆ ಗಾಡಿ ಓಕೆ, ತೊಂದರೆ ಇಲ್ಲ. ಗಾಡಿ ಸೈಡಿಗೆ ಹಾಕೋವಾಗಲೇ ಕೇಳಿದ್ರು, ಯಾಕೆ ಯಾಕೆ ಸೈಡಿಗೆ ಹಾಕ್ತಾ ಇದ್ದೀರಿ ಅಂತ ಕೇಳ್ತಾ ಇದ್ರು. ರೌಂಡು ಬೇಲೂರನ್ನ ಸುತ್ಕೊಂಬರ್ಬೇಕಾಗಿತ್ತಲ್ಲ, ಹಾಗಾಗಿ ಗಾಡಿನ ಇಲ್ಲಿ ಪಾರ್ಕ್ ಮಾಡಿದೆ. ಪಾರ್ಕ್ ಅವ್ರನ್ನ ಕೇಳೋಕೆ ಅಲ್ಲಿ ಆ ಕಡೆ ಸೈಡ್ ಪಾರ್ಕ್ ಮಾಡಿದ್ದೆ, ಅವರು ಈ ಕಡೆ ಹಾಕಿ ಅಂತ ಹೇಳಿದ್ರು. ಆ ಕಡೆ ಹಾಕಿದ್ಮೇಲೆ ಇವಾಗ ಒಂದು ಅರ್ಧ ಗಂಟೆ ಲೇಟ್ ಆದ್ರೂ ಪರವಾಗಿಲ್ವ ಅಂತ ಕೇಳಿದಕ್ಕೆ ಓಕೆ ಅಂದರು.
ಇಲ್ಲಿಂದ ಬೇಲೂರು 3 ಕಿಲೋಮೀಟರ್ ಐತೆ. ಈಗ ಯಾವ್ದಾದ್ರು ಒಂದು ಗಾಡಿಗೆ ಕೈ ಹಾಕುವ ಸಮಯ. ರೋಡಲ್ಲಿ ಕೈ ಮಾಡ್ತಾ ನಿಲ್ಲುವಷ್ಟೊತ್ತಿಗೆ ಯಾರೋ ಒಬ್ಬ ಅಣ್ಣ ಬೈಕ್ ತಗೊಂಬಂದ. ಹೆಲ್ಮೆಟ್ ಇರ್ಲಿಲ್ಲ, ಆದ್ರೂ ಬಂದು ಡ್ರಾಪ್ ಕೊಟ್ಟ. ನಮಸ್ತೆ ಅಣ್ಣಾಜಿ. ಸರ್ಕಲ್ ಹತ್ರ ಬರ್ತಿದ್ದಂಗೆ ಆಟೋನು ಸಿಕ್ತು.
ಒಂದು ಯಾವ್ದೋ ಸಾಂಗ್ ಇದೆ, ಬೇಲೂರಿನ ಶಿಲೆಗಳಲ್ಲಿ ಕಲೆಯ ನಾಟ್ಯವಾಡುತ್ತಿದೆ, ಎಲ್ಲಾ ಕಡೆಗೆ ಕಲ್ಲು ಕರಗಿ ಮೂರ್ತಿಯಾಗಿ ಮೆರೆಯುತ್ತಿದೆ ಅಂತ ಹೇಳಿ ಒಂದು ಸಾಂಗ್ ಇದೆ.
ಸುಮಾರು ಇಲ್ಲ, ಸುಮಾರು ಸಾಂಗ್ಗಳಲ್ಲೇ ಲಿರಿಕ್ಸ್ ಇದೆ.
ಹೌದು ಹೌದು.
ಪುರಾತನ ಕಾಲದ ಶಿಲೆಗಳಿರುವಂತಹ ಒಂದು ದೇವಾಲಯಕ್ಕೆ ಎಂಟ್ರಿ ಕೊಟ್ಟುವು. ಇದು ಚೆನ್ನಕೇಶವ ದೇವಾಲಯ ಅಂತೆ. ಒಳಗಡೆ ನೋಡುವುದಕ್ಕೆ ಅದ್ಭುತವಾಗಿ ಕೆತ್ತಿರುವಂತಹ ಶಿಲೆಗಳನ್ನ ನೋಡುತ್ತಿದ್ದರೆ ಆಹಾಹಾಹಾ, ಅದೆಷ್ಟು ಆನಂದವಾಗುತ್ತದಂದ್ರೆ ಈ ಕಲ್ಲುಗಳನ್ನು ಎಲ್ಲಿಂದ ತಂದು ಕೆತ್ತಿದಾರೋ ಗೊತ್ತಿಲ್ಲ. ಅದ್ಭುತವಾಗಿ ಮರದಲ್ಲೂ ಕೂಡ ಇಷ್ಟು ಅದ್ಭುತವಾಗಿ ಕೆತ್ತುವುದಕ್ಕೆ ಆಗೋದಿಲ್ಲ, ಅಷ್ಟು ಅದ್ಭುತವಾಗಿ ಕೆತ್ತಿದ್ದಾರೆ. ಏನು ಅದ್ಭುತ, ಆಹಾಹಾಹಾ. ನಾವು ಬೇಲೂರಿಗೆ ಬಂದಿದ್ದಕ್ಕೂ ಸಾರ್ಥಕವಾಯ್ತಂದೆನಿಸಿತು. ಯಾಕಂದ್ರೆ ನೋಡ್ರಿ, ಈ ಕೆತ್ತನೆ ಹೇಗಿದೆ ನೋಡಿ. ಕಲ್ಲಲ್ಲಿ ಕೆತ್ತಿರುವಂತಹ ಆ ಒಂದು ಕೆತ್ತನೆಯನ್ನ ನೋಡುತ್ತಿದ್ದರೆ ಏನು ಹೇಳೋದು, ಒಂದು ಪುಸ್ತಕದಲ್ಲಿ ಪ್ರಿಂಟ್ ಮಾಡಿಸಿದ ಹಾಗಿದೆ ನೋಡಿ.
ಕಂಬಗಳು.
ಆ ಕಂಬದ ಮೇಲೆ ಕೆತ್ತಿರುವಂತಹ ಸಣ್ಣನೆಯ ನೋಡಿ, ಸಾವಿಗೆ ಹುಯ್ದಂಗಿದೆ. ಆ ಕೆತ್ತನೆಯನ್ನ ನೋಡ್ತಿದ್ರೆ ಸಣ್ಣನ ಸ್ಯಾವಿಗೆ ಹುಯ್ದಂಗೈತೆ ನೋಡ್ರಿ. ಇಲ್ಲಿ ಅದ್ಭುತವಾಗಿದೆ ರೀ, ಎಷ್ಟು ಡೀಟೇಲ್ ಆಗಿ ಕಾಣಿಸ್ತದೆ ನೋಡಿ.
ವಿಗ್ರಹಗಳನ್ನು ಮುರಿಯಬಾರದು. ಅಲ್ಲೇ ಮುರಿದ್ಬಿಟ್ಟವ್ರೆ ಎಷ್ಟೋ ವಿಗ್ರಹಗಳನ್ನ ಕೈಯಲ್ಲಿ ಮುರಿದಾಕ.
ನಾವು ಕೇಳಿದ್ವಲ್ಲ ಅದೇ ರೀತಿಯಾಗೇ ಇದೆ ನೋಡ್ರಿ, ಎಷ್ಟು ಅದ್ಭುತವಾಗಿ. ಮತ್ತು ನಾನು ಕೆಲವೊಂದು ಸಹೋದರರು ಫೋಟೋ ಎಲ್ಲ ಹಾಕ್ತಿದ್ರು, ಅಲ್ಲಿ ಎಲ್ಲಿ ಇರ್ಬೋದಪ್ಪ ಇದು ಸ್ಥಳ ಅಂತ ಅನ್ಕೊಂತಿದ್ದೆ.
ಕಲೆಯ ನಾಟ್ಯವಾಡುತ್ತಿದೆ ಅಂತ ಹೇಳಿದಾರಲ್ಲ, ಅದ್ಭುತವಾದಂತ ಕಲೆಯ ನಾಟ್ಯ.
ಆಟೋದಲ್ಲಿ ಬರುವಾಗ ಹೇಳಿದ ಹಾಗೆ ಒಂದು ಸಾಂಗ್ ಅಲ್ಲಿ ಹೇಳಿದಾರಲ್ಲ, ಬೇಲೂರಿನ ಶಿಲೆಗಳಲ್ಲಿ ಕಲೆಯ ನಾಟ್ಯವಾಡುತ್ತಿದೆ ಅಂತ ಹೇಳಿದಾರಲ್ಲ, ನಿಜವಾಗಿಯೂ ಬೇಲೂರಿನ ಶಿಲೆಗಳಲ್ಲಿ ಕಲೆಯ ನಾಟ್ಯವಾಡುತ್ತಿದೆ. ಅದೆಷ್ಟು ಬಿಡುವು ಮಾಡಿಕೊಂಡು ಈ ಶಿಲೆಯನ್ನ ಕೆತ್ತಿದ್ದಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಅದ್ಭುತವಾಗಿದೆ ರೀ. ಕಲ್ಲಲ್ಲೇ ರೂಪಿಸಿದಂತಹ ಕಿಟಕಿಗಳು, ಆಹಾಹಾಹಾ, ಏನು ರೀ, ಏನ್ ಹೇಳೋದಕ್ಕೆ ಶಬ್ದಗಳು ಸಾಲದು. ಒಂದೊಂದು ಕಂಬಗಳು ಒಂದೊಂದು ವಿಧ ವಿಧವಾದ ಒಂದು ಚಿತ್ರಗಳನ್ನ ತೋರಿಸ್ತದೆ ಅಲ್ವಾ? ಪ್ರತಿಯೊಂದು ಕಂಬದಲ್ಲಿಯೂ ಪ್ರತಿಯೊಂದೊಂದು ಕಲ್ಲನ್ನ ಅದ್ಭುತವಾಗಿ ಕೆತ್ತಿದ್ದಾರೆ.
ಡ್ಯಾಮ್ ಒಂದೈತೆ ನೋಡೋದಕ್ಕೆ, ಜಲಾಶಯ. ಯಾವ ಜಲಾಶಯ ಅಣ್ಣ ಅದು?
ಯಗಚಿ ಜಲಾಶಯ.
ಅಣ್ಣ?
ಯಗಚಿ ಜಲಾಶಯ.
ಯಗಚಿ ಜಲಾಶಯ ಅಂತೆ. ಅಲ್ಲೆಲ್ಲ ಏನ್ ಬೋಟಿಂಗ್ ಎಲ್ಲ ಇದೆಯಾ?
ಬೋಟಿಂಗ್ ಇದೆ.
ಹಾ.
ಬೋಟಿಂಗ್ ಆ ಕಡೆ ಇದೆ, ಒಂದು ಊರು ಆ ಕಡೆ ಸೈಡ್ ಹಿಂಗೆ ಡ್ಯಾಮ್ ಇಂದ ಹಂಗ್ ಮಾಡಿದ್ದಾರೆ.
ಹಾ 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 ಹೌದಾ?
ಡ್ಯಾಮ್ ಬಟ್ಟೆನೆ ಮಾಡಿಲ್ಲ, ದೂರ ಆಗುತ್ತೆ ಹೋಗಕ್ಕೆ. ಬೋಟಿಂಗ್ ಹೋಗೋದಾದ್ರೆ ಮಧ್ಯಾಹ್ನನೇ ಬರ್ಬೇಕು.
ಹಾ ಅಣ್ಣ, ಅದೇ ಅದೇ ಅದೇ.
ಇಷ್ಟೊತ್ತಲ್ಲೆಲ್ಲ ಬಂದ್ಬಿಡ್ತಾರೆ.
ಹಾ ಹಾ, ಸಾಯಂಕಾಲ ಆಗಿದ್ದು ಸುಮ್ನೆ ಒಂದ್ ರೌಂಡ್ ಇನ್ನೇನಣ್ಣ ನೋಡೋಣ, ಓಪನ್ ಇದ್ರೆ ಹಂಗೆ, ಇಲ್ಲ ಅಂದ್ರೆ ಹೋಗಿ ಬರೋಣ ಅಷ್ಟೇ ಅಣ್ಣ ಅಲ್ಲಿವರೆಗೂ ಅಲ್ವಾ?
ಡ್ಯಾಮು ಒಟ್ಟಿಗೆ ಡ್ಯಾಮ್ ಓಪನ್ ಮಾಡಿದಾನೆ 7 ಗಂಟೆ ತನಕ.
ಹಾ ಹಾ ಹಾ. ಇದು ಬೇಲೂರಿನ bus stand, KSRTC bus stand. ಗಣೇಶನ ಬಸ್ಸಿನ ಮುಂದೆ ಗಣೇಶನ ಕುಂದ್ಸವ್ರೆ. ಎಲ್ಲ ಟ್ರ್ಯಾಕ್ಟರ್ ಅಲ್ಲಿ ಬಿಡ್ತಾ ಇದ್ರೆ ಬಸ್ಸಲ್ಲಿ ಡಿಪ್ಪೋದವರು ಬಸ್ಸಲ್ಲಿ ಗಣೇಶನ್ ಬಿಡ್ತಾ ಇದಾರೆ. ಬಸ್ಸಲ್ಲಿ ಕುಂದ್ಸರ್, ಅದು ವಿಶೇಷತೆ.
ಡಿಪೋದ ಇನ್ನು ಮತ್ತೆ ಅದಕ್ಕೆ ಎಕ್ಸ್ಟ್ರಾ ಕೊಡ್ಬೇಕಲ್ಲ.
ಸದ್ಯಕ್ಕೆ ಬೇಗ ಬಂದಿದ್ರೆ ಈ ಜಲಾಶಯವೊಂದನ್ನ ನೋಡ್ಬೋದಾಗಿತ್ತು.
ಜಲಾಶಯ ಬಂದ್ರೆ.
ಡ್ಯಾಮು ಯಗಚಿ ಡ್ಯಾಮನ್ನ ಕೂಡ ಒಂದ್ಸಾರಿ ನೋಡ್ಬೋದಾಗಿತ್ತು, ಒಳಗಡೆ ಹೋಗಿ ಹೇಗೆಲ್ಲ ಇದೆ ಅಂತ ಹೇಳಿ. ಈಗ ಸಮಯ ಜಾಸ್ತಿ ಆದ ಕಾರಣ ಬಾಗ್ಲನ್ನ ಮುಚ್ಚಿದ್ದಾರೆ, ಗೇಟ್ ಮುಚ್ಚಿದೆ. ಮತ್ತೊಂದ್ ಸಾರಿ ಯಾವಾಗಾದ್ರೂ ಬಂದ್ರೆ ನೋಡಿದ್ರೆ ಆಯ್ತು. ಅಲ್ಲಿ ಒಳಗಡೆ ಹೋಗೋದಕ್ಕೆ ಅವಕಾಶ ಇರ್ಲಿಲ್ಲ, ಹಾಗಾಗಿ ಒಂದ್ ಸ್ವಲ್ಪ ದೂರ ಹೋಗಿ ವಾಪಸ್ ಬಂದ್ಬಿಟ್ಟೆ. ಅಲ್ಲಿ ಕುಂತಿದ್ದಾರೆ ನೋಡಿ ನಮ್ಮನ್ನ ಕರ್ಕೊಂಡ್ ಬಂದಿರೋ ಅಣ್ಣ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.